I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays, way back a year ago. I've changed for the better this time. I thought I would never be fine. I strive just to say I'm alright. And for the first time in a long time, I'm alright. I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays, way back a year ago.
Hi all, welcome back to another vlog. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ನನ್ನ ದಿನ ಬೆಳಿಗ್ಗೆ ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಫಸ್ಟು ಹೊರಗಡೆ ಕೆಲಸ ಮುಗಿಸಿ ಆಮೇಲೆ ಒಳಗಡೆ ಹೋಗ್ತೀನಿ ಯಾವಾಗ್ಲೂ. ಇದೊಂದು ಮುಗಿದ್ರೆ ಟೆನ್ಷನ್ ಫ್ರೀ. ಯಾವಾಗಲೂ ಬೆಳಿಗ್ಗೆ ಎದ್ದಿದ್ದೆ ಹೊರಗಡೆ ಎಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಹಾಗೆ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ರೆ ನಂದು ಹೊರಗಡೆ ಕೆಲಸ ಎಲ್ಲ ಮುಗಿಯುತ್ತೆ. ಆಮೇಲೆ ಏನಿದ್ರು ಮನೆ ಒಳಗಡೆದು ಕಸ ಗುಡಿಸೋದು, ಮನೆ ಒರೆಸೋದು ಮತ್ತು ಅಡುಗೆಗಳನ್ನ ಮಾಡ್ಕೊಳ್ಳೋದು, ಈ ಥರದ್ದು. ನನ್ನ ಡೈಲಿ ರುಟೀನ್ ಹೀಗೇನೆ ಇರುತ್ತೆ ಪ್ರತಿದಿನ ಕೂಡ, ಯಾವತ್ತೂ ಚೇಂಜ್ ಆಗಲ್ಲ. ನಾನು ಗಿಡಗಳಿಗೆ ದಿನ ನೀರು ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕೊಂಡು ಹೋಗ್ತೀನಿ ಯಾವಾಗಲೂ. ಮೊದಲೇ ಅದು ಸ್ವಲ್ಪ ಸ್ವಲ್ಪ ನೀರು ಇರುತ್ತೆ ಅದರಲ್ಲಿ, ಅದಕ್ಕೆ ನಾನು ಚೂರು ಚೂರು ಸೇರಿಸ್ತೀನಿ ಅಷ್ಟೇ. ಇಲ್ಲಾಂದರೆ ಏನಾಗುತ್ತೆ, ಇವಾಗ ಬಿಸಿಲು ಜಾಸ್ತಿ ಅಲ್ಲ, ಒಂದು ದಿನ ನೀರು ಹಾಕಿಲ್ಲ ಅಂದರೆ ಪೂರ್ತಿ ಒಣಗೋಗ್ಬಿಡುತ್ತೆ ಗಿಡ. ಸಂಜೆ ಆಗೋಷ್ಟರಲ್ಲಿ ಬಾಡ್ಕೊಂಬರ್ತಾ ಇರುತ್ತೆ. ನೋಡಿ, ಇದು ಬಾಡ್ಕೊಂಡಿದ್ದಿಲ್ಲ ಆ ಥರ.
ಇವೆಲ್ಲ ಚಿಕ್ಕ ಚಿಕ್ಕ ಗಿಡಗಳೆಲ್ಲ, ಇದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಹಾಕ್ತೀನಿ ನೀರನ್ನ. ಸ್ವಲ್ಪ ದೊಡ್ಡ ಗಿಡಗಳಿಗೆ ಏನು ಮಾಡ್ತೀನಿ, ಪೂರ್ತಿ ಮೇಲ್ಗಡೆಯಿಂದ ಹಾಕ್ತೀನಿ. ಅದರಲ್ಲಿ ಧೂಳಿರುತ್ತಲ್ಲ ಎಲೆಗಳೆಲ್ಲ, ಧೂಳೆಲ್ಲ ಹೋಗಲಿ ಅಂತ ಈ ಥರ ಎರಚ್ತೀನಿ ದೂರದಿಂದ ನಿಂತು. ಆಮೇಲೆ ಬುಡಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಷ್ಟೇ. ಎರಚುವಾಗಲೇ ಸುಮಾರು ಇರುತ್ತೆ, ಬುಡಕ್ಕೆ ಬಂದಿರುತ್ತೆ, ಆದ್ರೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಆಮೇಲೆ ಇದು ಒಳಗಡೆ ಇಟ್ಟಿರೋದು ಗಿಡಗಳು ಕಾಂಪೌಂಡ್ ಮೇಲೆ. ಇದಕ್ಕೂ ಕೂಡ ಅಷ್ಟೇ ಎಲೆಗಳಲ್ಲೆಲ್ಲ ಧೂಳು ಹಿಡಿದಿರುತ್ತೆ, ರೋಡ್ ಸೈಡಿಂದೆಲ್ಲ ಬಂದಿರುತ್ತಲ್ಲ ಗಾಡಿಗಳು ಓಡಾಡ್ತಿರೋವಾಗೆಲ್ಲ, ಅದು ಹೋಗಲಿ ಅಂತ ಸ್ವಲ್ಪ ಎಲೆಗಳ ಮೇಲೆ ಕೂಡ ನೀರು ಹಾಕೋತೀನಿ ಬುಡಕ್ಕೆ ಹಾಕಾದ್ಮೇಲೆ. ಹೊರಗಡೆ ಎಲ್ಲ ಮುಗೀತು, ಒಳಗೆ ಬಂದಿದ್ದು ಜಾಗ್ವಿನ ಎದ್ದೇಳಿಸೋಣ ಅಂತ ಬಂದಿದ್ದೀನಿ ಇವಾಗ. ಅವಳಿಗೆ 15 ನಿಮಿಷ ಬೇಕು ಎದ್ದೇಳೋಕ್ಕೆ. ಇವತ್ತು ನಾನು ಕ್ಯಾಮರಾ ಆನ್ ಮಾಡಿ ಇಟ್ಕೊಂಡಿದ್ನಲ್ಲ, ನೋಡಿದ ತಕ್ಷಣ ಎದ್ಬಿಟ್ಲು. ಇಲ್ಲಾಂದರೆ 15 ನಿಮಿಷ ಕಂಟಿನ್ಯೂಸ್ ಆಗಿ ಕರೆದ ಮೇಲೇ ಎದ್ದೇಳೋದವಳು ಪ್ರತಿದಿನ ಕೂಡ. ನಾನು ವೀಡಿಯೋ ಮಾಡ್ಕೊಂಡು ಅವ್ರ ಮ್ಯಾಮಿಗೆ ಕಳಿಸ್ತೀನಿ ಅಂತ ಅಂದ್ಕೊಂಡಿದ್ದಾಳೆ ಅನಿಸುತ್ತೆ, ರಪ್ಪ ಅಂತ ಎದ್ಲು ನೋಡಿದ ತಕ್ಷಣ. ಅವಳು ಬೇಗ ಎದ್ದಿದ್ದು ನನಗೂ ಒಂದು ಸ್ವಲ್ಪ ಅನುಕೂಲನೇ ಆಯಿತು. ಒಂದು 15 ನಿಮಿಷ ಮಿಕ್ತು ನನಗೆ ಟೈಮ್ ಇವಾಗ. ಇವತ್ತು ಶುಕ್ರವಾರ, ಹಾಗಾಗಿ ಮನೆ ಕೂಡ ಒರೆಸ್ಕೋತಾ ಇದ್ದೀನಿ ಗುಡಿಸಿ. ಇಷ್ಟೊತ್ತಿಗೆಲ್ಲ ನಮ್ಮ ಮಾವ ಹಾಲು ತಂದು ಸ್ನಾನಕ್ಕೆ ಹೋಗಿರ್ತಾರೆ. ಅವರು ಸ್ನಾನ ಮುಗಿಸ್ಕೊಂಬರೋಷ್ಟರಲ್ಲಿ ನಂದು ಮನೆ ಗುಡಿಸಿ ಒರೆಸಿ ಎಲ್ಲ ಆಗಿರುತ್ತೆ. ಅವರು ಬಂದಾದಮೇಲೆ ಪೂಜೆ ಮಾಡ್ತಾರೆ. ಪ್ರತಿದಿನ ಬೆಳಿಗ್ಗೆ ಮಾವನೇ ಪೂಜೆ ಮಾಡೋದು ಮನೇಲಿ, ಸಂಜೆ ನಾನು ಮಾಡ್ತೀನಿ.
ನಾನಿವತ್ತು ಬ್ರೇಕ್ಫಾಸ್ಟಿಗೆ ಪುಟ್ಟು ಮಾಡ್ತಾ ಇದ್ದೀನಿ. ಪುಟ್ಟು ಮಾಡೋದಕ್ಕೆ ನಾನು ರೆಡಿಮೇಡ್ ಪೌಡರ್ ತಗೊಂಡಿದ್ದೀನಿ. ಇದು ಅರ್ಧ ಕೆಜಿ ಪ್ಯಾಕೆಟ್. ನನಗೆ ಅರ್ಧ ಕೆಜಿ ಬೇಕಾಗಲ್ಲ, ನನಗೆ ಇದ್ರಲ್ಲಿ ಅರ್ಧ ಯೂಸ್ ಮಾಡ್ಕೋತೀನಿ. ಫಸ್ಟು ಪುಟ್ಟು ಮೇಕರ್ಗೆ ನೀರು ಹಾಕೋಬೇಕು. ಇದರಲ್ಲಿ ನೀರು ಕಾಯೋದಕ್ಕೆ ಇಡ್ತೀನಿ. ಈ ಲೈನ್ ಕಾಣಿಸ್ತಿಲ್ಲ, ಇದಕ್ಕಿಂತ ಒಂದು ಸ್ವಲ್ಪ ಮೇಲೆ ತನಕ, ಅಂದ್ರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕೊಳ್ತೀನಿ. ಇದನ್ನ ಕಾಯೋದಕ್ಕೆ ಇಟ್ಟು ನೀರು ಕಾಯ್ತಾ ಇರುತ್ತೆ. ಅಷ್ಟರಲ್ಲಿ ಪುಟ್ಟು ಪೌಡರ್ಗೆ ನೀರು ಹಾಕೊಂಡು ರೆಡಿ ಮಾಡ್ಕೊತೀನಿ. ಅವತ್ತು ಅಮ್ಮ ಬಂದಿದ್ದಾಗ ಅಮ್ಮನ ಹತ್ರ ಮಾಡಿಸ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನ ನೋಡ್ಕೊಂಡೇ ಮಾಡ್ತೀನಿ. ನಾನು ಇವಾಗ ಅದನ್ನೇ ತೋರಿಸ್ತೀನಿ, ಯಾವ ತರ ಮಾಡ್ತೀನಿ, ನಮ್ಮಮ್ಮ ಯಾವ ತರ ಮಾಡಿ ತೋರಿಸ್ಕೊಟ್ರು ಅಂತ ಅದನ್ನೇ ತೋರಿಸ್ತೀನಿ. ಇವಾಗ ಒಂದು ಡಿಫ್ರೆನ್ಸ್ ಏನಂದ್ರೆ, 1/4 ಕೆಜಿ ಅಷ್ಟು ಹಾಕೊಳ್ತೀನಿ, ನಮಗೆ ಸಾಕಾಗುತ್ತೆ 3 ಜನಕ್ಕೆ. ಜಾಗ್ವಿದು ಊಟಕ್ಕೆ ಲೆಕ್ಕ, ಜಾಗ್ವಿನ ಊಟಕ್ಕೆ ಲೆಕ್ಕ ಹಾಕೊಳ್ಳಲ್ಲ ನಾವು ಅಷ್ಟೇ. ನಾನು ರೆಡಿ ಮಾಡ್ಕೊಳ್ತೀನಿ. ನಮ್ಮ ಅಮ್ಮ ಮಾಡ್ಕೊಟ್ಟಿದ್ನ ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ. ಅದನ್ನೇ ನೋಡ್ಕೊಂಡು ನಾನು ಮಾಡ್ತೀನಿ ಪ್ರತಿ ಸಲ ಕೂಡ.
ನಾವು ಅವತ್ತು ಪುಟ್ಟು ಮಾಡುವಾಗ ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಂಡಿದ್ವಿ, ಅರ್ಧ ಕೆಜಿ ಪ್ಯಾಕೆಟ್ ಫುಲ್ ಹಾಕ್ಕೊಂಡಿದ್ವಿ. ನಮಗೆ ಜಾಸ್ತಿ ಆಗಿತ್ತಿದು, ಅಂದರೆ 2 ದಿನ ತಿನ್ನೋಷ್ಟಾಗಿತ್ತು. ಅವತ್ತು ರೋಹಿತ್ ಅವರು ಮಾಲೆ ಹಾಕಿ ಶಬರಿಮಲೆಗೆ ಹೋಗಿದ್ರು, ಅವ್ರು ಇರಲಿಲ್ಲ ಮನೇಲಿ. ನಾನು, ಅಮ್ಮ, ಮಾವ 3 ಜನ. ನಾನು ಮೊದಲೇ ಹೇಳ್ದಂಗೆ ಜಾಗವಿನ ಊಟಕ್ಕೆ ಲೆಕ್ಕ ಹಾಕಂಗಿಲ್ಲ ನಾವು, ಹಾಗಾಗಿ ಇದು ಸ್ವಲ್ಪ ಜಾಸ್ತಿ ಆಗಿತ್ತು ನಮಗೆ. ಅದಾದಮೇಲೆ ನಾನು ಯಾವಾಗಲೂ ಮಾಡುವಾಗ ಅರ್ಧ ಪ್ಯಾಕೆಟ್ ಯೂಸ್ ಮಾಡ್ತೀನಿ, 1/4 ಕೆಜಿ. ಅದು ನಮಗೆ ಕರೆಕ್ಟಾಗಿ ಸಾಕಾಗುತ್ತೆ. ಒಂದು ದೊಡ್ಡ ಮಿಕ್ಸಿಂಗ್ ಬೌಲಿಗೆ ಪುಟ್ಟು ಪೌಡರ್ನೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ತನಕ ಮಿಕ್ಸ್ ಮಾಡಬೇಕು ಅಂದರೆ ಕೈಯಲ್ಲಿ ಹಿಡ್ಕೊಂಡು ಸ್ವಲ್ಪ ಉಜ್ಜಿದಾಗ ಗೊತ್ತಾಗುತ್ತೆ, ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕು. ಇನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡಿದಷ್ಟು ಜಾಸ್ತಿ ಆಗ್ತಾ ಬರುತ್ತೆ, ಅದಕ್ಕೆ ಸ್ವಲ್ಪ ದೊಡ್ಡ ಬೌಲ ಇಟ್ಕೋಬೇಕು ಮಿಕ್ಸ್ ಮಾಡೋದಕ್ಕೆ. ಫಸ್ಟ್ ನೋಡಿ ನಾವು ಹಾಕಿದಾಗ ಎಷ್ಟಿತ್ತು, ಇವಾಗ ನೀರು ಹಾಕೊಂಡು ಮಿಕ್ಸ್ ಮಾಡ್ತಿದ್ದಂಗೆ ಜಾಸ್ತಿ ಹಾಕೊಂಡು ಬರ್ತಾ ಇದೆ. ಮನೇಲಿ ಪುಟ್ಟು ಪೌಡರ್ ಇಲ್ಲ ಅಂದ್ರೂ, ರೆಡಿಮೇಡ್ ಸಿಗ್ತಾ ಇಲ್ಲ ಅಂದ್ರೂ ನಮಗೆ ಪುಟ್ಟು ಮಾಡ್ಕೋಬೇಕಂದ್ರೆ ಈಸಿಯಾಗಿ ಮಾಡ್ಕೋಬೋದು. ಏನು ಮಾಡಬೇಕಂದ್ರೆ ರಾತ್ರಿ ಊಟ ಮಾಡಿ ಆದಮೇಲೆ ಉಳಿದಿರುತ್ತಲ್ಲ ಅನ್ನ, ಅದನ್ನ ಡೀಪ್ ಫ್ರೀಸರ್ಲಿ ಇಡಬೇಕು. ಅದು ಬೆಳಿಗ್ಗೆ ಆಗಷ್ಟಲ್ಲಿ ಪೂರ್ತಿ ಗಟ್ಟಿಯಾಗಿರುತ್ತೆ. ಅದನ್ನು ಮಿಕ್ಸಿ ಹಾಕ್ಕೊಂಡು ತಿರಿ ತಿರಿಯಾಗಿ ರುಬ್ಕೋಬೇಕು. ಅದನ್ನು ಇದೇ ಥರ ಮಾಡಿಕೊಂಡ್ರೆ ಪುಟ್ಟು ರೆಡಿ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ರೆಡಿ ಆಗುತ್ತೆ.
ಈಗ
ಪುಟ್ಟು ಹಾಗೂ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಪೌಡ್ರ್ ಯೂಸ್ ಮಾಡಿಕೊಂಡು ಮಾಡ್ತೀನಿ ಅಂದರೆ ಹೀಗೆ ಮಾಡ್ಕೋಬೇಕು. ಮತ್ತು ಇನ್ನೊಂದೇನೆಂದರೆ ಪುಟ್ಟಿಗೆ ಸಾಂಬಾರು ಜಾಸ್ತಿ ಬೇಕು.
ನಮ್ಮಲ್ಲಿ
ನೀವು ಎಷ್ಟು ಸಾಂಬಾರು ಮಾಡಿದ್ರೂ ಸಾಕಾಗಲ್ಲ. ಪುಟ್ಟಿಗೆ ಈ ಥರ ಕಡಲೆಕಾಳು ಸಾರು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಲೂಗೆಡ್ಡೆ ಕಡಲೆಕಾಳು ಹಾಕೊಂಡು ಸಾರು ಮಾಡ್ಕೊಂಡಿದ್ದೀನಿ. ಮಸಾಲಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಧನಿಯಾನ ಹುರ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರೋದು ತೆಂಗಿನಕಾಯಿ ಜೊತೆ ಸೇರಿಸ್ಕೊಂಡು ಫ್ರೆಶ್ ಆಗಿ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಪರಿಮಳದ್ರದ್ದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹುಡಿ ಹುಡಿಯಾಗಿನಾ?
ಸ್ವಲ್ಪ ಚೆಂಡಿ ಚೆಂಡಿಲೇ ಹಂಗೆ ಬೇಕು. ಇನ್ನು ಒಳ್ಳೆ ತೆರಿ ತೆರಿ ಆತೇಳಿ ಸ್ವಲ್ಪ ನೀರು ಒಯ್ಕೊಳಕು. ಅದು ಅಲ್ಲಿಗೆ ಎಳ್ದದೆ ನೀರು ಮಾಡೋದು ಅದು ಹಾಕಿ ಹಿಡಿಯಲ್ಲ, ಅದು ಎಳ್ದದೆ.
ಅಮ್ಮ ಅದ್ರದ್ದು ಟೆಕ್ಸ್ಚರ್ ತೋರಿಸ್ಕೊಡ್ತಿದ್ದಾರೆ ಯಾವ ಥರ ಬರಬೇಕು ಅಂತ ರೆಡಿ ಆದಾಗ.
ಸ್ವಲ್ಪ ಚೆಂಡಿ ಚೆಂಡಿ
ಇದು ಮಿಕ್ಸಿಂಗ್ ಎಲ್ಲ ರೆಡಿ ಆಗಿದೆ. ಇವಾಗ ಪುಟ್ಟು ಮಾಡೋದು. ಪುಟ್ಟು ಮೇಕರಿಗೆ ಫಸ್ಟು ತೆಂಗಿನಕಾಯಿ ಹಾಕಬೇಕು ಕೆಳಗಡೆ.
ಈ ದೊಡ್ಡ ದೊಡ್ಡ ತೂತು.
ಅದಾದಮೇಲೆ ಒಂದು ಲೇಯರು ಪುಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಪೌಡರ್ನ, ಅದನ್ನು
ಕಾಯಿ ಬೀಳ್ದನ
ಇದ್ರದ್ರೊಳಗಿದ್ದದೆ.
ಹಾಕಬೇಕು. ಅದಾದಮೇಲೆ ಮತ್ತೆ ತೆಂಗಿನಕಾಯಿ ತುರಿ. ಅದಾದಮೇಲೆ ಫ್ರೆಶ್ ತೆಂಗಿನಕಾಯಿನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವೇನಾದರೂ ಮಾಡೋದಿದ್ರೆ ಕರೆಕ್ಟಾಗಿರೋ ಮೆಜರ್ಮೆಂಟ್ ಬೇಕು ಅಂದರೆ ಒಂದು ಕಾಫಿ ಕಪ್ ಇಟ್ಕೊಳ್ಳಿ ಅಥವಾ ಯಾವುದಾದ್ರೂ ಬೌಲು. ಫಸ್ಟು ತೆಂಗಿನಕಾಯಿ ತುರಿ ಹಾಕಿ ಒಂದು ಕಪ್ಪಷ್ಟು ಅಥವಾ ಒಂದು ಬೌಲಷ್ಟು ಪುಟ್ಟು ಪೌಡರ್ನ ಅದರೊಳಗೆ ಹಾಕಿ, ಅದಾದಮೇಲೆ ಮತ್ತೆ ಅದನ್ನು ಡಿವೈಡ್ ಮಾಡೋದಕ್ಕೆ ಮತ್ತೆ ಒಂದು ಲೇಯರು ಕೊಕೊನೆಟ್, ಅದಾದಮೇಲೆ ಮತ್ತೆ ಒಂದು ಕಪ್ಪಷ್ಟು ಪುಟ್ಟು ಪೌಡರ್ನ ಹಾಕೊಳ್ಳೋದು.
ಗಡ್ಡೆ ಹಾಕಿನೆ
ಅದು ಡಿವೈಡ್ ಮಾಡೋದಕ್ಕೆ ಅಂತಲೇ ಇದನ್ನು ಹಾಕೊಳ್ಳೋದು ತೆಂಗಿನಕಾಯಿ ತುರಿನ, ಮತ್ತು ರುಚಿನೂ ಕೊಡುತ್ತೆ ಅದು. ಮತ್ತು ಇದನ್ನು ತುಂಬಿಸುವಾಗ ಅಷ್ಟೇ ಹೀಗೆ ಲೈಟಾಗಿಯೇ ತುಂಬಿಸ್ಬೇಕು, ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತುಂಬಿಸ್ಬಾರ್ದು. ಟೈಟಾಗಿ ಪ್ರೆಸ್ ಮಾಡಿ ತುಂಬಿಸಿದ್ರೆ ಏನಾಗುತ್ತೆ, ಒಂದು ಅದರೊಳಗಡೆ ಏರ್ ಸರ್ಕ್ಯುಲೇಟ್ ಆಗಲ್ಲ. ನಾವು ಸ್ಟೀಮ್ ಕೊಡ್ತೀವಲ್ಲ ಅದಕ್ಕೆ ಸ್ಟೀಮ್ ಹೋಗಲ್ಲ ಒಳಗಡೆ, ಮತ್ತು ಅದು ಗಟ್ಟಿ ಗಟ್ಟಿಯಾಗಿ ಹಾಗಾಗಿ ಇರುತ್ತೆ, ಬೇಯಲ್ಲ ಒಳಗಡೆ ಎಲ್ಲ. ಅದಕ್ಕೆ ಹೀಗೆ ಲೈಟಾಗಿ ತುಂಬಿಸ್ಕೋಬೇಕು. ಈಗ ಲಾಸ್ಟಿಗೆ ಎಲ್ಲ ತುಂಬಿ ಆದಮೇಲೆ ಲಾಸ್ಟಿಗೆ ಮೇಲ್ಗಡೆ ಒಂದು ಕೋಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ಟೀಮ್ ಕೊಡೋದಕ್ಕೆ ಇಡೋದೀಗ. ಅಲ್ಲೊಂದು ಚಿಕ್ಕ ಹೋಲ್ ಇದೆ ಮೇಲ್ಗಡೆ, ಅದರಿಂದ ಸ್ಟೀಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ 20 ನಿಮಿಷ ಸ್ಟೀಮ್ ಕೊಟ್ಟರೆ ಚೆನ್ನಾಗಿ ಬೇಯುತ್ತೆ, ಅಷ್ಟಾದರೆ ಸಾಕು. 20-20 ನಿಮಿಷಕ್ಕೆ ಒಂದೊಂದು ಸೆಟ್ಟು. ಇಲ್ಲೊಂದು ಹೂತ ಕಾಣಿಸ್ತಿದೆ ನೋಡಿ, ಇದರಿಂದ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ಟೀಮು ಒಳಗಡೆ. ಸ್ಟೀಮ್ ತುಂಬಿದಾಗ ನಮಗೆ ಹಾಗೆ ಗೊತ್ತಾಗುತ್ತೆ ಸ್ಟೀಮ್ ಒಳಗಡೆ ಎಲ್ಲ ಪಾಸ್ ಆಗ್ತಿದೆ ನೀಟಾಗಿ ಅಂತ. ನಾವು ಟೈಟಾಗಿ ತುಂಬಿಸಿದ್ರೆ ಏನಾಗುತ್ತೆ, ಇದು ಹಿಟ್ಟು ತುಂಬಿಸುವಾಗ ಅದು ಒಳಗಡೆ ದಮ್ ಕಟ್ಟಿದಾಗ ಹಾಗೆ ಆ ಮುಚ್ಚಳ ಮೇಲ್ಗಡೆದು ಮುಚ್ಚಳ ಇದೆಯಲ್ಲ ಅದು ಹಾರೋಗುತ್ತೆ ಮೇಲ್ಗಡೆ. ಇದು ಮೇಲ್ಗಡೆ ಮುಚ್ಚಳ ಇದೆಯಲ್ಲ ಇದು ಮೇಲ್ಗಡೆ ಹಾರುತ್ತೆ. ಟೈಟಾಗಿ ಹಿಟ್ಟು ತುಂಬಿಸಿದ್ರೆ ನಾವು ಆ ಥರ ಆಗುತ್ತೆ. ಹಾಗಾಗಿ ಲೈಟಾಗಿ ತುಂಬಿಸಿ. ಇದು ಇವಾಗ ಬೆಂದಿದೆ, ತೆಗೆಯೋದು ನೋಡಿ ಯಾವ ಥರ ತೆಗಿತಾರಮ್ಮ ಅಂತ.
ಸರಿ ಮಾಡಿಸ್ಕೊಂಡು
ಅದಕ್ಕೆ ಒಂದು ಸ್ಟಿಕ್ ಸಿಗುತ್ತೆ, ಆ ಸ್ಟಿಕ್ಕಲ್ಲಿ ಹಿಂದ್ಗಡೆಯಿಂದ ತಳ್ಳಿದ್ರೆ ಮುಂದ್ಗಡೆಯಿಂದ ನಾವು ಯಾವ್ಯಾವ ಥರ ಲೇಯರ್ ಮಾಡಿದ್ದೀವಿ ಎಷ್ಟೆಷ್ಟು ದೊಡ್ಡದಾಗಿ ಆ ಥರ ಲೇಯರ್ ಲೇಯರ್ ಆಗಿ ಬರುತ್ತೆ.
ಇದೇಕೆ ಹಿಂಗೆ ಅದು?
ಕಾಯಿ ಹಾಕಿದಲ್ಲ ನೀನು, ಒಂದೊಂದೇ ಸಪ್ರೇಟ್ ಸಪ್ರೇಟ್ ಬೀಳ್ತು.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಫೀಸ್ಗೆ ಹೋಗೋರು ಆಫೀಸ್ಗೆ, ಸ್ಕೂಲ್ಗೆ ಹೋಗೋರು ಸ್ಕೂಲಿಗೆಲ್ಲ ಹೋಗಾಯಿತು. ನಾನು ಟೆರೆಸಿಗೆ ಬಂದಿದ್ದೀನಿ ಇವಾಗ. ಇವಾಗ ನಾನು ಬೆಳಿಗ್ಗೆನೇ ಬರ್ತಿದ್ದೀನಿ ಟೆರೆಸಿಗೆ, ಇಲ್ಲಾಂದರೆ ಯಾವಾಗಲೂ ಮಧ್ಯಾಹ್ನ ಮೇಲೆ ಹೋಗ್ತಿದ್ದೆ. ಯಾರ್ಯಾರಿಗಿದೆ ಹೇಳಿ ನಂತರ ಮೇಲ್ಗಡೆ ನಿಂತ್ಕೊಂಡು ಎಲ್ಲರ ಮನೆ ರಂಗೋಲಿನ ನೋಡೋ ಕೆಲಸ. ನಾನು ಪ್ರತಿದಿನ ಕೂಡ ಮೇಲೆ ಬರೋದು, ಯಾರ್ಯಾರ ಮನೇಲಿ ಯಾವ್ಯಾವ ಥರ ರಂಗೋಲಿ ಹಾಕಿದ್ದಾರೆ ಅಂತ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇರ್ತೀನಿ. ಇದು ನನಗೊಂದು ಅಭ್ಯಾಸ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎಲ್ಲರ ಮನೇಲಿ ಡಿಸೈನ್ ಡಿಸೈನ್ ರಂಗೋಲಿಗಳು ಬಂದಿದೆ. ಟೆರೆಸಿಗೆ ಹೋಗೋಣ ಕೋಳಿಗಳ ಹತ್ರ. ಮೇಲ್ಗಡೆ ಲಾಕ್ ಓಪನ್ ಮಾಡ್ತಿದ್ದಂಗೆ ಮೊಟ್ಟೆ ಬಂತು ಮೊಟ್ಟೆ ಬಂತು ಅಂತಿದೆ ಒಂದು. ಇನ್ನು ನಮ್ಮ ಗಿಡಗಳು.
ಬಾ ಮೊಟ್ಟೆ ತಕೋ ಮೊಟ್ಟೆ ತಕೋ ಮೊಟ್ಟೆ ತಕೋ ಅಂತ ಹೇಳ್ತಿದ್ದಾನೆ. ಟೆರೆಸ್ ಮೇಲ್ಗಡೆ ಬಂದಿದ ತಕ್ಷಣವೇ ಕೋಳಿಗಳಿಗೆ ಪಕ್ಷಿಗಳಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ನಾನು ಬಂದಿದ್ದೀನಿ ಅಂತ. ನಮ್ಮ ಗಿಡಗಳು ಒಂದೆರಡು ಹೂ ಬಿಟ್ಟಿದೆ. ಇದೊಂದು ತರಕಾರಿ, ಇದು ಅದಕ್ಕೆ ಹೆಸರು ಏನು ಅಂತ ಗೊತ್ತಿಲ್ಲ ನನಗೆ. ಒಂದೇ ಒಂದು ಬಳ್ಳಿ ಇದೆ, ಅದರಲ್ಲಿ ಬಿಟ್ಟಿರೋದು. ಫುಲ್ ಹುಳ ಸೇರ್ಕೊಂಡ್ಬಿಟ್ಟಿದೆ, ಇಲ್ಲಾಂದರೆ ಇನ್ನು ಸುಮಾರು ಹೂವಾಗಿತ್ತು, ಎಲ್ಲ ಬಿಟ್ಟಿಲ್ಲ. ಸ್ಟ್ರಾಬೆರಿ ಗಿಡ ಮತ್ತು ಒಂದು ಸೂರ್ಯಕಾಂತಿ ಗಿಡ ಹುಟ್ಕೊಂಡಿದ್ದು. ನಾವು ಪಕ್ಷಿಗಳಿಗೆ ಹಾಕ್ತೀವಲ್ಲ ಅದ್ರದ್ದು ಬೌಲ್, ನಾವು ನೀರು ಬೌಲ್ನ ತಂದು ಇಲ್ಲಿ ಹಾಕ್ತೀವಲ್ಲ ನೀರನ್ನ ಬೌಲಲ್ಲಿ ಇದ್ದಿದ್ದನ್ನ, ಆ ಬೌಲಲ್ಲಿ ಇದ್ದಿದ್ದು ಬಿದ್ದು ಹುಟ್ಟಿರೋದು ಬೀಜ. ಕೋಳಿ ಗೂಡಿಗೆ ಹೋಗೋದು ಫಸ್ಟು, ಯಾಕಂದರೆ ಅಲ್ಲಿ ಬೇಗ ಕೆಲಸ ಮುಗಿಯುತ್ತೆ. ನಾನು ಇವಾಗ ಇವಾಗ ಬೆಳಿಗ್ಗೆ ಬೆಳಿಗ್ಗೆನೇ ಬಂದ್ಬಿಡ್ತೀನಿ ಟೆರೆಸಿಗೆ. ಮಧ್ಯಾಹ್ನ ಮೇಲೆ ಬಿಸಿಲು ಜಾಸ್ತಿ ಇರುತ್ತೆ, ಸುಟ್ಟು ಹೋಗುತ್ತೆ ಮೇಲ್ಗಡೆ ಹೋದರೆ, ಅಷ್ಟು ಬಿಸಿಲು. ಹಾಗಾಗಿ ಬೆಳಿಗ್ಗೆನೇ ಬಂದು ಹೋಗ್ತೀನಿ. ಹಾಗೆ ನಮಗೆ ಒಂದು ನೂಕೋಲಾಗಿದೆ. ಇದು ನನಗೆ ಹೇಗೆ ಸಿಕ್ತು ಗಿಡ ಅಂದರೆ, ನಾವು ಕೊತ್ತಂಬರಿ ಸೊಪ್ಪು ತರ್ತೀವಲ್ಲ ಪಕ್ಷಿಗಳಿಗೆ ಹಾಕೋದಕ್ಕೆ ಅಂತ, ಅದ್ರ ಮಧ್ಯದಲ್ಲಿ ಒಂದು ಮಿಕ್ಸ್ ಆಗಿತ್ತು, ಅದನ್ನು ತಂದೊಂದು ಪಾಟಿಗೆ ಹಾಕಿದೆ, ಇಷ್ಟು ದೊಡ್ಡದಾಗಿದೆ ಇವಾಗ. ನವಿಲು ಕೋಸು ಲಾಕ್ ಓಪನ್ ಮಾಡೋಣ, ವೆಯ್ಟ್ ಮಾಡ್ತಿದ್ದೆ ನೋಡಿ, ಕಾಲುಗಳು ಕಾಣಿಸ್ತಿದೆ ಎಲ್ಲ. ಕಟ್ಟೆ ಮೇಲೆ ಹತ್ತಿ ನಿಂತ್ಕೊಂಡಿದ್ದೆ ಕೋಳಿಗಳು, ಎಷ್ಟೊತ್ತಿಗೆ ಡೋರ್ ಓಪನ್ ಮಾಡ್ತೀನಿ, ಏನು ತಿಂಡಿ ತಂದಿದ್ದೀನಿ ಅಂತ. ಹಾಗೆ ನಾವು ನಮ್ಮಲ್ಲಿ ತರಕಾರಿಗಳನ್ನ ಯೂಸ್ ಮಾಡ್ತೀವಲ್ಲ, ಏನನ್ನು ಡಸ್ಟ್ಬಿನ್ನಿಗೆ ಹಾಕಲ್ಲ, ಎಲ್ಲ ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿರ್ತೀನಿ. ಕೋಳಿಗಳ ಹತ್ರ ಬಂದಾಗ ತಂದು ಇದಕ್ಕೆ ಹಾಕೋದು. ಅದನ್ನು ವೆಯ್ಟ್ ಮಾಡ್ತಾ ಇರ್ತವೆ ಇವು ಕೋಳಿಗಳು, ಏನು ತಂದು ಹಾಕ್ತೀನಿ ಅಂತ ತಿನ್ನೋಕ್ಕೆ. ನಮ್ಮಲ್ಲಿ ನೆನ್ನೆ ರಾತ್ರಿದು ಇಷ್ಟೇ ಇದ್ದಿದ್ದು, ಈರುಳ್ಳಿ ಸಿಪ್ಪೆ, ಹಾಗೆ ಸ್ವಲ್ಪ ತರಕಾರಿಗಳು ಸಿಪ್ಪೆ, ಮೊಟ್ಟೆ ಸಿಪ್ಪೆ, ಆ ಥರದ್ದೆಲ್ಲ. ಇದನ್ನೆಲ್ಲ ಹಾಕ್ಕೊಂಡ್ರೆ ನಮ್ಮ ರಾಜ ತಿನ್ನಕ್ಕೆ ಬರಲ್ಲ, ರಾಣಿಗಳಿಗೆ ತಿನ್ನಕ್ಕೆ ಬಿಟ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ತಾನೆ ಅವನು. ಇವನ್ನೆಲ್ಲ ನಾನು ಮೊದಲೇ ತೋರಿಸಿದ್ನಲ್ಲ, ಬ್ಯಾಂಟಮ್ ಕೋಳಿಗಳು ಇವೆಲ್ಲ, ಶಾರ್ಟ್ ಕೋಳಿಗಳು. ಇದನ್ನು ಹೊರಗಡೆ ಬಿಡಲ್ಲ, ಹೊರಗಡೆ ಬಿಟ್ಟರೆ ಈ ಹೊರಗಡೆ ಇರೋ ಕೋಳಿಗಳು ಇವ್ರನ್ನ ಕಚ್ಚಿ ಸಾಯಿಸಾಕ್ಬಿಡುತ್ತೆ. ಅದಕ್ಕೆ ಸಪ್ರೇಟಾಗಿ ಕೇಜ್ ಕೇಜ್ ಥರ ಮಾಡಿಕೊಂಡು ಅದರೊಳಗೆ ಇಟ್ಕೊಂಡಿದ್ದೀವಿ. 3 ಹುಂಜಗಳೇ ಇದೆ, ಒಂದೇ ಒಂದು ಹ್ಯಾಂಟೆ ಇರೋದು. ಇವೆಲ್ಲ ಕೊಯ್ಲ್ಸು, ಒಂದು 10-15 ಇದೆ ಅನಿಸುತ್ತೆ. ನನ್ನ ಕೆಲಸ ಏನಂದರೆ ಇಲ್ಲಿ ಬಂದು ಕೋಳಿಗಳಿಗೆ ನೀರಿದೆಯಾ ಅಂತ ನೋಡಿಕೊಂಡು, ನೀರು ಖಾಲಿ ಆಗಿದ್ದರೆ ಬಾಟ್ಲ್ಗಳಿಗೆ ನೀರು ತುಂಬಿಸಿಟ್ಬಿಟ್ಟು ಹೋಗೋದು. ಮೇಲ್ಗಡೆ ಇರೋ ಕೋಳಿಗಳಿಗೆ ನೀರಿದೆ, ಇನ್ನು ಕೆಳಗಡೆ ಇರೋರಿಗೆ ಎಲ್ಲರಿಗೂ ಬಾಟ್ಲ್ ಸಿಸ್ಟಮೇ, ಬಾಟ್ಲಲ್ಲೇ ಹಾಕಿರ್ತೀವಿ ಈ ಥರ. ದೊಡ್ಡ ದೊಡ್ಡ ಬೌಲಲ್ಲಿ ಇಟ್ಟರೆ ಏನು ಮಾಡ್ತವೆ ಕೋಳಿಗಳಲ್ವ, ಕಾಲಲ್ಲಿ ಕಸನೆಲ್ಲ ಕೇರಿ ಅದರೊಳಗೆ ಹಾಕುತ್ತೆ ನೀರೊಳಗೆ. ಅದಕ್ಕೆ ಈ ಥರ ಇಟ್ಟಿದ್ದೀವಿ. ಒಂದು ಮಗ್ಗಲ್ಲಿ ಇಟ್ಟಿದ್ದೀನಿ, ಮತ್ತು ಬಾಟ್ಲ್ಗಳಿಗೆ ಹಾಕಿಟ್ಟೋದು ಈ ಥರ. ಫುಡ್ಡು ನಾನು ನೋಡೋಕೆ ಹೋಗಲ್ಲ, ಫುಡ್ಡನ್ನ ಬೆಳಿಗ್ಗೆ ರೋಹಿತ್ ಅವ್ರು ಬರ್ತಾರೆ ಬೆಳಿಗ್ಗೆ ಬೆಳಿಗ್ಗೆನೆ. ಅವರು ಡ್ಯೂಟಿಗೆ ಹೋಗೋಕೆ ಮುಂಚೆ ಮೇಲ್ಗಡೆ ಬಂದು ಫುಡ್ಡನ್ನೆಲ್ಲ ಪಕ್ಷಿಗಳಿಗೆ ಸಹ ಕೋಳಿಗಳಿಗೆ ಸಹ ಫುಡ್ಡೆಲ್ಲ ನೋಡಿಬಿಟ್ಟು ಹೋಗ್ತಾರೆ. ಫುಡ್ ಮಿಕ್ಸಿಂಗ್ ಇದು, ರಾಗಿ, ಜೋಳ, ಭತ್ತ, ಅಕ್ಕಿ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ. ಫೀಡ್ ಕೂಡ ಹಾಕ್ತೀವಿ. ಇದರಲ್ಲಿ ಬರೀ ಜೋಳನೇ ಇದೆ. ಇವಾಗ ಅಲ್ಲೆಲ್ಲ ಕೆಲಸ ಮುಗೀತು. ನೆಕ್ಸ್ಟ್ ಪಕ್ಷಿಗೂಡಿಗೆ ಸೀದಾ.
ನಮ್ಮ ಪಕ್ಷಿಗೂಡೊಳಗೆ ಇಲಿ ಸೇರ್ಕೊಂಡ್ಬಿಟ್ಟಿದೆ. ಅದಕ್ಕೆ ನಾನು ಟೊಮೆಟೊ ಹಣ್ಣಿಗೆ ಪಾಯ್ಸನ್ ಹಾಕಿಟ್ಟಿದೆ. ಅಲ್ಲಲ್ಲಲ್ಲಲ್ಲೇ ಮೊಟ್ಟೆ ಎಲ್ಲ ನೋಡಿ ಎಷ್ಟು ಹಾಂಕರದ ಇಲಿಗಳಂದರೆ, ರ್ಯಾಟ್ ಪ್ಯಾಡ್ ಇಟ್ಟರೂ ಸಿಗಲ್ಲ, ಆಮೇಲೆ ರ್ಯಾಟ್ ಬೋನ್ ಬರುತ್ತಲ್ಲ ಅದನ್ನು ಇಟ್ಟರೂ ಸಿಗಲ್ಲ, ಏನಿಟ್ಟರೂ ಸಿಗಲ್ಲ. ಅದಕ್ಕೆ ಬೀಳೋದೇ ಇಲ್ಲ. ಏನು ಚಿಕನ್ ಇಟ್ಟು ಬೋನ್ ಇಟ್ರೂ ಬರಲ್ಲ ಬೋನಿಗೆ, ಪಾಯ್ಸನ್ ಇಟ್ಟು ಟೊಮೆಟೊ ಇಟ್ರೂ ತಿನ್ನಕ್ಕೆ ಬರಲ್ಲ. ಅಷ್ಟು ಕಲ್ತೋಗಿದೆ. ನಮ್ಮ ಹಕ್ಕಿಗಳನ್ನೆಲ್ಲ ಡ್ಯಾಮೇಜ್ ಮಾಡಿ ಹಾಕ್ಬಿಟ್ಟಿದೆ. ಇದಕ್ಕೆ ನೋಡಿ ಈ ಪಕ್ಷಿಗೆ ಒಂದು ಕಾಲನ್ನ ಸ್ವಲ್ಪ ಡ್ಯಾಮೇಜ್ ಮಾಡಿದೆ. ಹಾಗೆ ತುಂಬ ಪಕ್ಷಿಗಳದ್ದು ಕಾಲನ್ನ ಡ್ಯಾಮೇಜ್ ಮಾಡಿಬಿಟ್ಟಿದೆ. ಇದು ಕೆನರಿ ಬರ್ಡು, ತುಂಬ ಕಾಸ್ಟ್ಲಿ ಬರ್ಡ್ ಇದು. ಒಂದು ಬರ್ಡ್ನ ಕಚ್ಚಿ ಕೊಂದೇ ಹಾಕ್ಬಿಟ್ಟಿದೆ ಅದು. ಮತ್ತು ಇನ್ನೊಂದು ಬರ್ಡಿಗೆ ನೋಡಿ, ಈ ಕಡೆ ಒಂದು ಬರ್ಡ್ ಇದೆಯಲ್ಲ, ಅದಕ್ಕೆ ಒಂದು ಕಾಲಿಲ್ಲ, ಕಾಲನ್ನ ಕುಂಟು ಮಾಡಿಬಿಟ್ಟಿದೆ. ಇಲಿಗಳಷ್ಟು ಕಾಟ ಕೊಡ್ತಿದೆ. ಏನು ಮಾಡಿದ್ರು ಇಲಿ ಹಿಡಿಯೋಕ್ಕಾಗ್ತಿಲ್ಲ. ಈ ಸಂಡೇ ನಮಗೆ ಅದೇ ಪ್ಲ್ಯಾನಿಂಗ್ ಇದೆ. ಈ ಪಕ್ಷಿಗೂಡುಗಳನ್ನೆಲ್ಲ ತೆಗೆದು ಹೊರಗಡೆ ಹಾಕ್ಬಿಟ್ಟು ಈ ಇಲಿನ ಹೇಗಾದರೂ ಅದರೊಳಗಡೆ ಓಡಿಸ್ಬೇಕಷ್ಟೇ. ಸಾಯಿಸಿ ಆದರೂ ಪರವಾಗಿಲ್ಲ, ಜೀವಂತವಾಗಿದೆ ಆದರೂ ಪರವಾಗಿಲ್ಲ, ಮಾತ್ರ ಇದ್ರೊಳಗೆ ಬಿಡಂಗಿಲ್ಲ. ಇಲ್ಲೊಂದು ಇದ್ರದ್ದು ನೋಡಿ ಕೆಳಗಡೆ ಕೂತ್ಕೊಂಡಿದ್ದಿಲ್ಲ, ಇದ್ರದ್ದು ಸಹ ಕಾಲು ಡ್ಯಾಮೇಜ್ ಮಾಡಿಬಿಟ್ಟಿದೆ. ಇದು ಸಹ ಪಾಪ, ಇದು ತುಂಬ ಫ್ರೆಂಡ್ಲಿ ಆಗಿತ್ತು ನನ್ನ ಜೊತೆ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಆ ಕಡೆ ಆ ಕಡೆ ಬಂದು ಬಂದು ಹಾಡು ಹೇಳ್ತಾ ಇರ್ತಿತ್ತು, ವೆಯ್ಟ್ ಮಾಡ್ತಿತ್ತು ನಾನು ಏನು ತಗೊಂಡೋಗ್ತೀನಿ ತಿನ್ನೋಕ್ಕೆ, ಅದಕ್ಕೆ ಸೊಪ್ಪುಗಳನ್ನೆಲ್ಲ ಹಾಕ್ತಾ ಇರ್ತೀನಲ್ಲ ಅದಕ್ಕೆ. ಪಾಪ ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಇವಾಗ. ಭಾರಿ ಬೇಜಾರಾಗುತ್ತೆ ನೋಡುವಾಗ. ಒಂದು ಕಚ್ಚಿ ಸಾಯಿಸ್ಬಿಟ್ರೆ ಅದೊಂಥರ, ಅಥವಾ ಈ ಥರ ಅರ್ಧ ಜೀವ ಮಾಡಿ ಕಾಲು ಕುಂಟು ಮಾಡಿಕೊಂಡು ಆ ಥರ ಇಟ್ಕೊಂಡ್ರೆ ಅದೊಂಥರ ಚೆನ್ನಾಗಿರಲ್ಲ. ಅದನ್ನ ನೋಡುವಾಗನೇ ನಮಗೆ ಒಂಥರ ಹಿಂಸೆ ಆಗುತ್ತೆ. ನೋಡಿ, ಇಲ್ಲೊಂದು ಫುಡ್ ಒಳಗೆ ಕೂತ್ಕೊಂಡಿದ್ದಲ್ಲ, ಇದಕ್ಕೂ ಹಾಗೇನೆ ಕಾಲು ಡ್ಯಾಮೇಜ್ ಮಾಡಿರೋದು. ಭಾರಿ ಹಿಂಸೆ ಈ ಥರದ್ನೆಲ್ಲ ನೋಡೋದಕ್ಕೆ. ತುಂಬ ಆಗೋಗಿದೆ ನಮ್ಮಲ್ಲಿ ಕುಂಟಕ್ಕಿಗಳು. ಇವರಿಬ್ರು ನೋಡಿ ಎಷ್ಟು ಕ್ಯೂಟಾಗಿ ಕೂತಿದೆ. ಮೊಟ್ಟೆ ಮೂರು ಬೇರೆ ಕಡೆ ಇದೆ, ಈ ಮೊಟ್ಟೆ ಬಿಟ್ಟು ಈ ಕಡೆ ಬಂದು ಕಾವು ಕೂತಿರೋದು. ಇವೆಲ್ಲ ಚಿಕ್ಕ ಚಿಕ್ಕ ಮರಿಗಳಿನ್ನು ನೆಸ್ಟ್ ಔಟ್ ಆಗಿರೋದಷ್ಟೇ. ಸೆಲ್ಫ್ ಫೀಡಿಂಗ್ ಸ್ಟಾರ್ಟ್ ಮಾಡಿದೆ ಇವಾಗ ಇವಾಗ. ಇದರೊಳಗೆ ಚಿಕ್ಕ ಚಿಕ್ಕ ಮರಿಗಳಿದೆ, ತೋರಿಸ್ತೀನಿ ನೋಡಿ.
ಪಕ್ಷಿಗಳೆಲ್ಲ ಕೆಲಸ ಮುಗೀತು. ಗಿಡಗಳಿಗೆ ಒಂದು ರೌಂಡ್ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು ಗಿಡಗಳಿಗೆ. ಆಮೇಲೆ ನನಗೊಂದು ಸ್ವಲ್ಪ ಪುದೀನ ಬೇಕು, ಕಿತ್ಕೊಂಡು ಹೊರಡ್ಬೇಕು ಮನೆಗೆ. ಇದು ಬಸಳೆ ಗಿಡ ತುಂಬ ಬಲ್ತೋದಂಗೆ ಆಗಿತ್ತು. ನಾವು ಅದನ್ನೆಲ್ಲ ಕಟ್ ಮಾಡಿ ಚಿಕ್ಕದಾಗಿ ಒಂದು ನೆಟ್ಟಿದ್ದೀವಿ ಈಗ ಹೊಸದು. ಕಟ್ ಮಾಡಿ ಆದಮೇಲೆ ಇದು ಬಂದಿರೋದು ಚಿಗುರು ಚೆನ್ನಾಗಿ ಬಂದಿದೆ ಇವಾಗ. ಇದು ಕೆಂಪು ಬಸಳೆ, ಇನ್ನೊಂದಿದೆ ಬಿಳಿ ಕಲರ್ದು, ಅಮ್ಮ ಕೊಟ್ಟಿರೋದು ಇದು ಊರಿಂದ. ಸೀಬೆಕಾಯಿ ಗಿಡ ಇದೆ ಒಂದು. ಇದು ಬಿಳಿ ಬಸಳೆ, ಇದನ್ನು ಕೂಡ ಪೂರ್ತಿ ಕಟ್ ಮಾಡಿ ಹಾಕಿದ್ದೀವಿ. ಕಟ್ ಮಾಡಿ ಒಂದು ಸ್ವಲ್ಪ ನೆಟ್ಕೊಂಡಿದ್ದೀವಿ ಬುಡದಲ್ಲಿ. ಇದಿನ್ನೂ ಜೀವ ಹಿಡ್ದಿಲ್ಲ, ಬಿಸಿಲು ಜಾಸ್ತಿ ಇವಾಗ. ಹಾಗೆ ಮುಂದೆ ಬಂದರೆ ಇಲ್ಲೊಂದು ಹೀರೆಕಾಯಿ ಬಳ್ಳಿ ಇದೆ, ಒಂದೇ ಒಂದು ಹೀರೆಕಾಯಿ ಬಿಟ್ಟಿದೆ ಅದರಲ್ಲಿ, ಕಾಣಿಸ್ತಿದೆ ನೋಡಿ ಇಲ್ಲಿ. ಇನ್ನೂ ಬಲ್ತಿಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ಈ ಕಡೆ ಎಲ್ಲ ತುಂಬ ಹೂ ಬಿಟ್ಟಿದೆ, ಮಾತ್ರ ಯಾವುದ್ರಲ್ಲೂ ಹೀರೆಕಾಯಿ ಹಿಡಿತಾ ಇಲ್ಲ. ಹಾಗೆ ಬಂದರೆ ಕೆಳಗಡೆ ಒಂದು ಪುದೀನ ಗಿಡ ಇದೆ, ಮತ್ತು ಒಂದು ಸ್ಟ್ರಾಬೆರಿ ಗಿಡ. ಸ್ಟ್ರಾಬೆರಿ ಹಣ್ಣು ಇತ್ತು ಅವತ್ತು, ಇವಾಗ ಇದೆಯಲ್ಲ ಗೊತ್ತಿಲ್ಲ, ನೋಡ್ತೀನಿ ಸ್ವಲ್ಪ. ಇಷ್ಟ ಆದಾಗ ಕುಯ್ಕೊಂಡು ಹೋಗ್ತೀನಿ, ಯಾಕಂದರೆ ಇಷ್ಟ ಆದಮೇಲೆ ಇನ್ನೂ ಹಣ್ಣು ಹಾಕಿಬಿಟ್ರೆ ಸ್ವಲ್ಪ ನೀರು ನೀರಾದಂಗೆ ಆಗುತ್ತೆ ಸ್ಟ್ರಾಬೆರಿ. ಇದೆಲ್ಲ ಲಾಸ್ಟ್ ಲಾಸ್ಟ್ ಸ್ಟ್ರಾಬೆರಿಗಳು. ಫಸ್ಟ್ ಫಸ್ಟ್ ಬಿಡ್ತಾಯಿದ್ದು ಸ್ವಲ್ಪ ದೊಡ್ಡ ದೊಡ್ಡದಿತ್ತು, ಇವಾಗ ಲಾಸ್ಟ್ ಲಾಸ್ಟ್ ಅಲ್ಲ ಚಿಕ್ಕ ಚಿಕ್ಕದು ಬಿಡುತ್ತೆ, ಮಿನಿ ಸ್ಟ್ರಾಬೆರೀಸ್. ಹಾಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲೂ ಕೂಡ ಸ್ಟ್ರಾಬೆರಿ ಗಿಡಗಳು ಎರಡಿದೆ, ಎರಡು ಪಾಟಲ್ಲಿ. ಇದರಲ್ಲಿ ಒಂದು 4 ಸ್ಟ್ರಾಬೆರಿ ಇದೆ. ಎಲ್ಲ ಆಗಿ ಮುಗೀತು, ಇವಾಗ ಲಾಸ್ಟ್ ಲಾಸ್ಟ್ ಇರೋದಿದು. ಇದನ್ನ ಸಹ ಕಿತ್ಕೊಂಡು ಮನೆಗೆ ಹೋಗ್ತೀನಿ. ಜಾಗ್ವಿಗೆ ಸ್ಟ್ರಾಬೆರಿ ಹಣ್ಣುಗಳಂದರೆ ಭಾರಿ ಇಷ್ಟ, ಹಾಗಾಗಿ ನನಗೆ ಸ್ಟ್ರಾಬೆರಿ ಗಿಡ ಮಾಡಬೇಕು ಅಂತ. ನಾನು ಒಂದು ಟೈಮಲ್ಲಿ ಸ್ಟ್ರಾಬೆರಿ ಗಿಡಕ್ಕಾಗಿ ಎಷ್ಟು ಪರದಾಡ್ತಿದ್ರೆ ಅಂದರೆ, ಒಂದು ಸ್ಟ್ರಾಬೆರಿ ಗಿಡ ನೆಟ್ಕೊಂಡ್ರೆ ಅದು ಸರಿ ಬರ್ತಾ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಸತ್ತೇ ಹೋಗೋದು ಗಿಡ. ಸುಮಾರು ಸಲ ತಂದು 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 ನೆಟ್ಟು ಬರದೆ ಆಮೇಲೆ ಇದನ್ನು ಎರಡು ಗಿಡನ ಹೇಗೋ ಉಳಿಸ್ಕೊಂಡಿದ್ದೆ. ಅದಾದಮೇಲೆ ಪುನಃ ನರ್ಸರಿಯಿಂದ ತಂದು ಕೊಟ್ಟರು ರೋಹಿತವರು. ಅದು ಕೆಳಗಡೆ ಇದೆ, ಮನೆ ಹತ್ರ, ಮನೆ ಎದುರುಗಡೆ ಇಟ್ಕೊಂಡಿದ್ದೀನಿ ಅದನ್ನ, ನರ್ಸರಿಯಿಂದ ತಂದಿರೋದನ್ನ. ಇದರಲ್ಲಿ ಇನ್ನೂ ಸ್ಟ್ರಾಬೆರಿಗಳು ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಕೆಲವೆಲ್ಲ ಚಿಕ್ಕ ಚಿಕ್ಕದು ಅಷ್ಟು ಚೆನ್ನಾಗಿಲ್ಲ, ಅದನ್ನೆಲ್ಲ ಬೇಡ, ಕುಯ್ಕೊಂಡು ಹೋಗಲ್ಲ. ಇನ್ನೊಂದಿದೆ, ಇನ್ನೊಂದು 2 ದಿನದಲ್ಲಿ ಹಣ್ಣಾಗ್ಬೋದು. ಇದು ಕಲರ್ ಬರ್ಬೋದು, ವೈಟ್ ಕಲರ್ ಬಂದಿದ್ದು ರೆಡ್ ಕಲರ್ ಬರಬೇಕಿನ್ನು. ಇದರಲ್ಲಿ ಅಷ್ಟಿಲ್ಲ, ಇದು ಸ್ವಲ್ಪ ಕಸ ಇದೆ, ಎಲ್ಲ ತೆಗಿಬೇಕು. ಕಸ ಹಾಗೆ ಬಿಟ್ಕೊಂಡ್ರೆ ಗಿಡ ಚೆನ್ನಾಗಿ ಬರಲ್ಲ. ಇದರಲ್ಲಿ ನೋಡಿ ಬಳ್ಳಿ ಬಳ್ಳಿ ಥರ ಕಾಣಿಸ್ತಿದೆಲ್ಲ ಮೇಲ್ಗಡೆ ಒಂದು, ಆ ಥರ ಬಂದು ಸುಮಾರು ಗಿಡ ಆಗಿತ್ತು. ನನಗೆ ಎಲ್ಲ ನೆಟ್ಕೊಳ್ಳೋದಕ್ಕಾಗಿಲ್ಲ. ಒಂದು ಟೈಮ್ ನಾನು ಹೇಳದ್ನಲ್ಲ, ಸ್ಟ್ರಾಬೆರಿ ಗಿಡಕ್ಕಾಗಿ ಪರದಾಡ್ತಿದ್ದೆ. ಇವಾಗ ನೋಡಿ ನೆಲದ ನೆಲ ಇದೆ. ನನಗೆ ಆದರೂ 4-5 ಪಾಟಲ್ಲಿ ಸ್ಟ್ರಾಬೆರಿ ಗಿಡ ಇಟ್ಟು ಇನ್ನೂ ಗಿಡ ಇದೆ ನೆಟ್ಕೊಳ್ಬೇಕು ಅಂದರೆ, ಆ ಥರ ಆಗೋಗಿದೆ ನೋಡಿ. ಇಲ್ಲಿಂದೂ ಸ್ಟ್ರಾಬೆರಿ ಗಿಡನೇ, ಆ ಕಡೆ ಹೋದರೆ ಆ ಕಡೆನೂ ಸ್ಟ್ರಾಬೆರಿ ಗಿಡನೇ, ಅಷ್ಟೊಂದು ಸ್ಟ್ರಾಬೆರಿ ಆಗಿದೆ. ಇದನ್ನು ಕುಯ್ಕೊಂಡು ಹೋಗೋಣ ಅಂತಿದ್ದೆ, ಆದರೆ ನನಗೆ ಇವತ್ತು ಬೇರೆ ಪ್ಲ್ಯಾನಿಂಗ್ ಇದೆ ಸಾಂಬಾರಿಗೆ, ಹಾಗಾಗಿ ಇದು ಇಲ್ಲೇ ಇರಲಿ. ಯಾವತ್ತು ಮಾಡ್ತೀನಲ್ಲ ತರಕಾರಿ ಸಾಂಬಾರು, ಅವತ್ತು ಅದನ್ನು ಕಿತ್ಕೊಂಡು ಹೋಗೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮ ಕೊಟ್ಟಿರೋದು ಗಿಡ ಇದು, ಊರಿಂದ ಬಂದಾಗ ತಗೊಂಡಿದ್ದು. ಸೇವಂತಿಗೆ ಗಿಡ ಆಲ್ಮೋಸ್ಟ್ ಎಲ್ಲ ಅಮ್ಮನೇ ಕೊಟ್ಟಿರೋದು.
ಆಯಿತು ಕೆಲಸ ಎಲ್ಲ. ಗಿಡಗಳಿಗೆ ನೀರು ಹಾಕಿ, ಪಕ್ಷಿಗಳಿಗೆ ಕೋಳಿಗಳಿಗೆಲ್ಲ ನೀರು ಕೆಲಸ ಮುಗೀತು. ಸ್ವಲ್ಪ ಪುದೀನ ಬೇಕು ಮಧ್ಯಾಹ್ನ ಸಾಂಬಾರಿಗೆ, ಹಾಗಾಗಿ ಇದನ್ನು ಸ್ವಲ್ಪ ಕಿತ್ಕೊಂಡು ಮನೆಗೆ ಹೊರಡ್ತೀನಿ. ಇದಿಷ್ಟಿತ್ತು ನನ್ನ ಬೆಳಗಿನ ರುಟೀನ. ಪ್ರತಿದಿನ ಬೆಳಿಗ್ಗೆ ಕೂಡ ನನಗೆ ಹೀಗೇ ಇರುತ್ತೆ. ಇನ್ನು ಮನೆಗೆ ಹೋದ್ಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಲಂಚಿಗಿರೋದನ್ನ ಪ್ರಿಪೇರ್ ಮಾಡ್ಕೋಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you.